Hello hi guys, ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವಾಗ ನಾನು ಬಂದಿದ್ದೀನಿ ಹೊಲಕ್ಕೆ ಎಣ್ಣೆ ಹೊಡೆಯೋದಕ್ಕೆ. ಬೆಳಗ್ಗೆಯಿಂದ ಕೂಡ ನಾನು ಹೊಡಿಬೇಕಂತ ಕೆಲಸ ಕೂಡ ಹೋಗಿಲ್ಲ, ಮನೆಯಲ್ಲೇ ಇದ್ದೆ. ಆದರೆ ನಿದ್ದೆ ಹೋಗ್ಬಿಡ್ತು, ಯಾಕಂದರೆ ರಾತ್ರಿ ಕಾಯಿಪಲ್ಯ ಮರಕ್ಕೆ ಹೋಗಿದ್ವಿ, ಲೇಟಾಗಿತ್ತು. ನಿದ್ದೆ ಹೋದೋದಕ್ಕೆ ಇವಾಗ ಎರಡೂವರೆ ಆಗ್ತಾದೆ ಟೈಮು. ಇವಾಗ ಬಂದಿದ್ದೀನಿ. ಬಂದು ಇವಾಗ ಇಲ್ಲಿ ಸ್ವಲ್ಪ ಡಬ್ಬ ಇದೆ, ಹುಡ್ಕಾಡ್ತಾ ಇದ್ದೀನಿ ನೋಡಿ. ಅಲ್ಲಿ ತೋಟ ಇದೆ. ಇದೇನಿದೆ, ಇದು ಹತ್ತಿ ಹೊಲ, ಇದು ನಮ್ಮ ಮಾವವ್ರದ್ದು. ಇವಾಗ ಎಣ್ಣೆ ಹೊಡಿಬೇಕು, ಯಾಕಂದರೆ ಇವಾಗ ಇವತ್ತು ಹೊಡೆದಿಲ್ಲ ಅಂತಂದರೆ ಮತ್ತೆ ನಾಳೆ ಕೆಲಸ, ಮತ್ತೆ ನಾಳೆ ಕೂಡ ಕೆಲಸ ಕ್ಯಾನ್ಸಲ್ ಆಗುತ್ತೆ. ಮಳೆ ಮೋಡ ಬೇರೆ ಆಗ್ತದೆ ನೋಡಿ, ಮೋಡ ಆಗಿದೆ, ಏನು ಮಾಡೋದಂತ ಗೊತ್ತಾಗ್ತಲ್ಲ. ಇಲ್ಲಿ ಮಾಮ, ನಮ್ಮ ಮಾಮವರು ಗಳೆ ಹೊಡಿತಾ ಇದಾರೆ ನೋಡಿ. ಹೇಗೆ ಹಾಂ ಪೀಸ್ ನಟ್ಟಿತ್ತ, ಸಣ್ಣ ಗಾವ ಆಗ್ಲಿಲ್ಲ ಬಿಡು, ಭಾರಿ ಐತೆ ಕೆಲಸ.
ಇದಕ್ಕೆ ಅದು ಕೊಡಿತಲ್ಲ.
ಡಬ್ಬದು ತೊಗೊಂಡು ಬಂದಿದ್ದೀನಿ, ಬಕೆಟ್ ಕೂಡ ತೊಗೊಂಡು ಬಂದಿದ್ದೀನಿ. ಇವಾಗ ಇಲ್ಲಿ ಇವಾಗ ಬೋರ್ವೆಲ್ ಕರೆಂಟು ಇಲ್ಲ, ಇವಾಗ ಮೋಟ್ರ್ ಯಾವುದೂ ಆನ್ ಆಗಿಲ್ಲ. ಅದಕ್ಕೆ ಏನಿದೆ, ಇಲ್ಲೊಂದು ಬಾವಿ ಇದೆ, ಆ ಬಾವಿಯಿಂದನೇ ನಾವು ನೀರನ್ನ ಸೇದಬೇಕು ನೋಡಿ. ಎಲ್ಲ ಗದ್ದೆಗಳು ನಾಟ ಹಾಕಿದ್ದಾರೆ ಸ್ನೇಹಿತರೆ. ಇವಾಗ ನೋಡಿ ಎಲ್ಲಷ್ಟು ರೆಡಿ ಮಾಡ್ಕೊಂಡು ಕುತ್ಕೊಂಡಿದ್ದೀವಿ ಎಣ್ಣೆ ಹೊಡಿಬೇಕಂತ. ಆದರೆ ಮಳೆ ಮೋಡ ಆಗ್ತಾ ಇದೆ, ಸ್ವಲ್ಪ ಬಿಚ್ಚಿ ಬಿಚ್ಚಿ ಬಿಸಿಲು ಹೊಡಿತಾ ಇದೆ ನೋಡಿ, ನೀರು ಹಂಗೆ ಸೋರ್ತಾ ಇದೆ. ಅದಕ್ಕೆ ನೋಡ್ತಾ ಇದ್ದೀನಿ, ಹೊಡಿಯೋದೋ ಬೇಡ ಹೊಡಿಯೋದೋ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಹೇಗಾದರೆ ಆಗಲಿ ಹೊಡಿಬೇಕಂತ ಒಂದು ಪ್ಲಾನ್ನ ಹಾಕ್ಕೊಂಡಿದ್ದೀವಿ, ನೋಡೋಣ ಏನಾಗುತ್ತೆ ಅಂತ. ಸ್ನೇಹಿತರೆ, ಇವಾಗ ಇದೊಂದು ಡಬ್ಬ ಆದರೆ ಐದು ಡಬ್ಬ ಆಯಿತು, ಇನ್ನೊಂದು ಡಬ್ಬ ಆಗುತ್ತೆ.
ಸ್ನೇಹಿತರೆ, ಟೊಮೆಟೊ ಗಿಡ ಎಲ್ಲ ಬಿದ್ದಿದೆ, ಕರೆಕ್ಟಾಗಿ ಲೈನ್ ಲೈನ್ ಆಗಿ ಬಿಡೋಕೆ ಆಗ್ತಾ ಇಲ್ಲ. ಅದ್ರಗೋಸ್ಕರ ಇದೊಂದು ಇರೋದು ಐದು ಸಾಲ ಅಲ್ಲ, ಆ ಕಡೆಯಿಂದ ಒಂದು ಮೂರು ಸಾಲ, ಈ ಕಡೆಯಿಂದ ಒಂದು ಮೂರು ಸಾಲ ಹೊಡ್ಕೊಂಡು ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಬಿಸಿಲು ಸಿಕ್ಕಾಪಟ್ಟೆ, ಪೂರ್ತಿ ಎಣ್ಣೆ ಓಡೋಷ್ಟ್ರೆಲ್ಲ ಸುಸ್ತಾಗೋಯ್ತು. ಬಿಸಿಲಂತೂ ಇವಾಗ ಟೈಮ್ ಐದು ಗಂಟೆ ಆಗ್ತಾಯಿದೆ. ಐದು ಗಂಟೆ ಆದರೂ ಕೂಡ ಇನ್ನೂ ನೋಡಿ ಹೆಂಗಿದೆ ಬಿಸಿಲು ಜಾಸ್ತಿ ಹೊಡಿತಾ ಇದೆ. ಸ್ನೇಹಿತರೆ, ಇವಾಗ ಬದನೆ ಗಿಡ ಏನಿದೆ ಸಿಕ್ಕಾಪಟ್ಟೆ ಎತ್ತರ ಆಗ್ತಾಯಿದೆ ನೋಡಿ. ಇವಾಗ ನನಗೆ ಟೊಂಕಕ್ಕೆ ಆಗ್ತಾಯಿದೆ ಇವಾಗ, ಅಂದರೆ ಮೂರು ಫೀಟ್ ಹೈಟ್ ಬೆಳ್ಕೊಂಡಿದೆ ಆಲ್ರೆಡಿ ಇದು. ನೋಡಿ ಯಾವ ಥರ ಬೆಳೆದಿದೆ ಅಂತ. ಸ್ನೇಹಿತರೆ, ಈಗ ಟೈಮು ಒಂಬತ್ತುವರೆ ಆಗ್ತಾ ಇದೆ. ಈಗ ಊಟ ಮಾಡ್ಕೊಂಡು ಕುತ್ಕೊಂಡಿದ್ದೀನಿ ನಾನು ಇಲ್ಲಿ ರೂಮಲ್ಲಿ. ಇವಾಗ ಏನಪ್ಪ ಅಂತಂದರೆ ವಿಡಿಯೋ ಎಡಿಟಿಂಗ್ ಮಾಡಬೇಕು. ಇವಾಗ ಅಂಗಡಿನ ಕ್ಲೋಸ್ ಮಾಡಿದ್ವಿ ಆ ಕಡೆ, ಇವಾಗ ವಿಡಿಯೋ ಎಡಿಟಿಂಗ್ ಮಾಡಬೇಕು. ಇಲ್ಲಿ ನೋಡಿ, ಇಲ್ಲಿ ಕಂಪ್ಯೂಟರ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಕಂಪ್ಯೂಟರಲ್ಲೇ ವಿಡಿಯೋ ಎಡಿಟಿಂಗ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮೊಬೈಲಲ್ಲಿ ಜಾಸ್ತಿ ಹೊತ್ತು ಕುತ್ಕೊಂಡ್ಬಿಟ್ಟು ಮೊಬೈಲ್ ನೋಡ್ತಾ ಎಡಿಟಿಂಗ್ ಮಾಡೋದು ಕಷ್ಟ ಆಗ್ತಾ ಇದೆ. ಅದ್ರಗೋಸ್ಕರ ಕಂಪ್ಯೂಟ್ರಲ್ಲಾದರೆ ಏನು ಟೆನ್ಷನ್ ಇಲ್ಲ, ಈಸಿಯಾಗಿ ಚೆನ್ನಾಗೊಂದು ಎಡಿಟಿಂಗ್ ಬರುತ್ತೆ. ಅದ್ರಗೋಸ್ಕರ ಕಂಪ್ಯೂಟರ್ನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತೆ ಇವತ್ತಿನ ವಿಡಿಯೋದಲ್ಲಿ ಅಷ್ಟೇ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ, ಜೈ ಹಿಂದ್, ವಂದೇ ಮಾತರಂ.